ಹೊನ್ನಾವರ ತಾಲೂಕಿನ ತಲಗೋಡಿನವರಾದ ಶಿವರಾಮ್ ಹೆಗಡೆ ಮತ್ತು ಪುಷ್ಪಾ ಹೆಗಡೆ ದಂಪತಿಯ ಮೂರು ಹೆಣ್ಣು ಮಕ್ಕಳಲ್ಲಿ ಮೂರನೇ ಪುತ್ರಿ Sakshi Hegde clean Karnataka green Karnataka ಧ್ಯೇಯದೊಂದಿಗೆ ಪ್ರಕೃತಿ ಉಳಿವಿಗಾಗಿ Bike ಏರಿ ರಾಜ್ಯ ಸುತ್ತಲೂ ಹೊರಟಿದ್ದಾರೆ. ಹೊನ್ನಾವರ ತಾಲೂಕಿನ ತಲಗೋಡಿನವರಾದರೂ ಇವರ ಕುಟುಂಬದವರು ಕುಂದಾಪುರ ತಾಲೂಕಿನಲ್ಲಿ ವಾಸವಿದ್ದಾರೆ. ಕುಂದಾಪುರದ ಭಂಡಾರಕರ ಕಾಲೇಜಿನ ಅಂತಿಮ ಪದವಿ ವಿದ್ಯಾರ್ಥಿನಿ Sakshi Hegde ಕೆಲವೇ ತಿಂಗಳ ಹಿಂದೆ ಕುಂಬಾಶಿಯಿಂದ ಕಾಶ್ಮೀರದವರೆಗೆ ಬೈಕ್ ರೈಡ್ ಮಾಡಿ ಸುದ್ದಿಯಾಗಿದ್ರು. ಈಗ ಮತ್ತೆ ಕ್ಲೀನ್ ಕರ್ನಾಟಕ ಗ್ರೀನ್ ಕರ್ನಾಟಕ ಧ್ಯೇಯದೊಂದಿಗೆ ಪ್ರಕೃತಿಯ ಉಳಿವಿಗಾಗಿ ಮತ್ತೆ Bike ಏರಿ ರಾಜ್ಯ ಸುತ್ತಲೂ ಹೊರಟಿದ್ದಾರೆ. ರವಿವಾರ ಕುಂದಾಪುರದ ಮನೆಯಿಂದ ಹೊರಟು ಸೋಮವಾರ ಹೊನ್ನಾವರದ ಇಡಗುಂಜಿ ಮಹಾಗಣಪತಿ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸಿ ಅಲ್ಲಿಂದ ರಾಜ್ಯದ 31 ಜಿಲ್ಲೆಗಳನ್ನ ಸುತ್ತಲಿದ್ದಾರೆ. ಅಕ್ಟೋಬರ್ 16ರಂದು ಉಡುಪಿ ಜಿಲ್ಲೆಯಿಂದ ಉತ್ತರ ಕನ್ನಡ, ಮರುದಿನ ಹಾವೇರಿ, ಅನಂತರದ ದಿನಗಳಲ್ಲಿ ಗದಗ, ಧಾರವಾಡ, ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಕಲಬುರಗಿ, ಬೀದರ್, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ದಾವಣಗೆರೆ, ಶಿವಮೊಗ್ಗ, ಚಿತ್ರದುರ್ಗ, ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಚಾಮರಾಜನಗರ, ಮೈಸೂರು, ಮಂಡ್ಯ, ಹಾಸನ, ಕೊಡಗು, ಚಿಕ್ಕಮಗಳೂರು, ದಕ್ಷಿಣ ಕನ್ನಡಕ್ಕೆ ನವೆಂಬರ್ 16ರಂದು ತಲುಪಿ ನವೆಂಬರ್ 17ರಂದು ಉಡುಪಿಗೆ ಸುಮಾರು 4000 ಕಿಲೋಮೀಟರ್ಗಳ ಪಯಣದ ಉದ್ದೇಶವನ್ನ ಹೊಂದಿದ್ದಾರೆ. ಈ ಸಂದರ್ಭದಲ್ಲಿ Sakshi Hegde ಮಾತನಾಡಿ, ನಾನು ಈ ಹಿಂದೆ ಕುಂದಾಪುರದಿಂದ ಕಾಶ್ಮೀರದವರೆಗೆ ಬೈಕ್ ರೈಡ್ ಹೋಗಿದ್ದೆ. 13 ದಿನದಲ್ಲಿ ಕಾಶ್ಮೀರಕ್ಕೆ ತಲುಪಿದ್ದೆ. ಮಹಿಳಾ ಸಬಲೀಕರಣದ ಉದ್ದೇಶದಿಂದ ಹೋಗಿ ಬಂದಿದ್ದೆ. ಈಗ ಮತ್ತೆ ಕರ್ನಾಟಕ ಸುತ್ತುವ ಎನ್ನುವ ಆಸೆಯಿಂದ ಸ್ವಚ್ಛ ಕರ್ನಾಟಕ ಮತ್ತು ಗ್ರೀನ್ ಕರ್ನಾಟಕ ಎನ್ನುವ ಧ್ಯೇಯದೊಂದಿಗೆ ನನ್ನ ಹುಟ್ಟೂರಿನಿಂದ ಆರಂಭಿಸಿದ್ದೇನೆ. ರಾಜ್ಯದ 31 ಜಿಲ್ಲೆಯನ್ನ ಸುತ್ತಲಿದ್ದು, ಇದಕ್ಕೆ ಎಲ್ಲರ ಸಹಕಾರ ಸಹಾಯ ಬೇಕು. ನಮ್ಮ ಮನೆಯವರ ಸಹಕಾರ ಮತ್ತು ಊರಿನವರ ಸಹಕಾರ ಸಿಕ್ಕಿದೆ ಎಂದು ಹೇಳಿದರು. ಹಿಂದಿನ ಸೋಮವಾರದ ಅಹವಾಲು ಸ್ವೀಕಾರದ ಕಾರ್ಯಕ್ರಮದಲ್ಲಿ 21 ಅರ್ಜಿಗಳು ಬಂದಿದ್ದು, ಅದರಲ್ಲಿ 19 ಅರ್ಜಿಗಳನ್ನು ಇತ್ಯರ್ಥಪಡಿಸಿ ದಾಖಲೆಗಳನ್ನು ನೀಡಲಾಗಿದೆ ಎಂದು ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀಮತಿ ರೂಪಾಲಿ ನಾಯ್ಕ್ ಹೇಳಿದರು. ಸೋಮವಾರ ತಹಶೀಲ್ದಾರರ ಕಚೇರಿಯಲ್ಲಿ ನಡೆದ ಅಹವಾಲು ಸ್ವೀಕಾರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಕಳೆದ ವಾರ ಕಡವಾಡ ಹಾಗೂ ಗೋಟೆಗಾಳಿಯ ಗೊಯರದಲ್ಲಿ ಪಡಿತರ ವಿತರಣೆ ಸಮಸ್ಯೆ ಬಂದಿದ್ದು, ಅದನ್ನ ಇತ್ಯರ್ಥಪಡಿಸಲಾಗಿದ್ದು ಪಡಿತರ ವಿತರಣೆ ಮಾಡಲಾಗ್ತಿದೆ. ಇನ್ನು ಇದೇ ರೀತಿ ಬೇರೆ ಬೇರೆ ಗ್ರಾಮಗಳಲ್ಲಿ ಈ ಬಗೆಯ ಸಮಸ್ಯೆಗಳಿದ್ರೆ ಅದನ್ನ ಸರಿಪಡಿಸಬೇಕು ಎಂದು ತಹಶೀಲ್ದಾರರಿಗೆ ಹಾಗೂ ಆಹಾರ ನಿರೀಕ್ಷಕರಿಗೆ ಸೂಚನೆ ನೀಡಿದರು.
ಅಲ್ಲಿ ಜನರಿಗೆ ಅಲ್ಲೇ ರೇಷನ್ ಕೊಡುವಂತದನ್ನ ಕೂಡ ಇವತ್ತು ಎರಡು ಗ್ರಾಮದಲ್ಲಿ ನಾವು ಮಾಡ್ತಾ ಇದ್ದೇವೆ. ಒಂದು ಗೋಯರ್ದಲ್ಲಿ, ಆಮೇಲೆ ಇನ್ನೊಂದು ಕಡವಾಡದಲ್ಲಿ. ಅದು ಕೂಡ ಏನಾಗಿದೆ ಅಂದ್ರೆ ಜನರು ಕೂಡ ಅದನ್ನು ಇವತ್ತು ರೇಷನ್ ಕೊಡ್ತಾರಂದ್ರೆ 3-4 ದಿವಸ ರೇಷನ್ ಕೊಡೋ ಟೈಮ್ಗೆ ಕ್ಯೂನಲ್ಲಿ ನಿಂತ್ಕೊಳ್ಳುವಂಥದ್ದು ಅಳಗಾದಲ್ಲಿ ಈಚೆ ಕಡೆಗೆಲ್ಲ ಆಗ್ತಾ ಇತ್ತು. ಅದನ್ನು ನಿಲ್ಲಿಸಲಿಕ್ಕೆ ಸುಮಾರು 100 ಮನೆಗಳು ಇರಬೇಕು ಅಂತ ರೇಷನ್ ಇದಕ್ಕೆ ಆದೇಶ ಸುತ್ತೋಲೆ ಗೌರ್ಮೆಂಟ್ ಇಂದ ಇರೋದ್ರಿಂದ ಆಸ್ಪಾಸ್ನಲ್ಲಿ ಇರುವಂತ ಜನರಿಗೆ ಅಲ್ಲೇ ಗೋಯರ್ನಲ್ಲಿ ಕೊಡುವಂಥದ್ದನ್ನು ಈಗಾಗಲೇ ನಮ್ಮ ಹ್ಯಾಂಡಿಕ್ಯಾಪ್ಟ್ ಅವರ ಹೆಸರಿನಲ್ಲಿ ಈಗಾಗಲೇ ಮಾಡಿಕೊಂಡು ಆದೇಶವನ್ನು ನಾವು ಇಲ್ಲಿ ಕಳಿಸ್ಕೊಟ್ಟಿದ್ದೇವೆ. ಇಲ್ಲಿ DC ಆಫೀಸ್ಗೆ ಇಲ್ಲಿಂದ ಏನು ಮಾಡಬೇಕು ಅದನ್ನು ಕಳಿಸ್ಕೊಟ್ಟಿದ್ದೇವೆ. ಈಗ ಅದು ಆರ್ಡರ್ ಆದ ತಕ್ಷಣ ಅವರಿಗೆ ಅಲ್ಲೇ ರೇಷನ್ ಕೊಡುವಂಥ ವ್ಯವಸ್ಥೆ ಕಡವಾಡ ಮತ್ತು ಗೋಯರ್ನಲ್ಲಿ ಈಗ ಮುಂದಿನ ದಿನದಲ್ಲಿ ಆಗ್ತದೆ ಅಂತ ಒಂದು ಹೇಳಿ ಬಯಸ್ತಾ ಇದ್ದೇನೆ.
ಗ್ರಾಮೀಣ ಪ್ರದೇಶದಲ್ಲಿ ಸರ್ವರ್ ಸಮಸ್ಯೆಯಿಂದ ಪಡಿತರ ವಿತರಣೆಯಲ್ಲಿ ತೊಂದರೆಯಾಗುತ್ತಿರುವುದನ್ನು ಗಮನಿಸಲಾಗಿದ್ದು, ಸರ್ವರ್ ಸಮಸ್ಯೆಯನ್ನ ಸರಿಪಡಿಸಬೇಕು ಹಾಗೂ ಜನರಿಗೆ ಯಾವುದೇ ರೀತಿಯ ಸಮಸ್ಯೆಯಾಗದಂತೆ ನೋಡಿಕೊಳ್ಳಬೇಕು ಎಂದು ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಶಾಸಕರು ಸೂಚಿಸಿದರು. ಜಮೀನಿಗೆ ಸಂಬಂಧಿಸಿದ ದಾಖಲೆ, ಜಮೀನು ಮೋಜಣಿ, ಪಹಣಿ ಪತ್ರ ತಿದ್ದುಪಡಿ, ಪಟ್ಟಾಗಳ ವಿತರಣೆ ಮಾಡುವ ಮಾಹಿತಿಯನ್ನ ತಯಾರಿಯಲ್ಲಿ ಇಟ್ಟುಕೊಳ್ಳುವಂತೆ ನಿರ್ದೇಶನ ನೀಡಲಾಗಿದ್ದು, ಅದರಂತೆ ಅವರು ಸಿದ್ಧಪಡಿಸಿಕೊಂಡಿದ್ದಾರೆ. ಈ ಕಾರ್ಯಕ್ರಮವನ್ನ ದೀಪಾವಳಿ ಹಬ್ಬದ ನಂತರ ನಾನೇ ಖುದ್ದಾಗಿ ಪಂಚಾಯಿತಿವಾರು ವಿತರಣೆ ಮಾಡುವುದಾಗಿ ಹೇಳಿದ್ರು.
ಒಂದು ಗ್ರಾಮ ಪಂಚಾಯತ್ ಅಥವಾ ಚಾವಡಿ ಕಂದಾಯ ಇಲಾಖೆಯಲ್ಲಿ ಅವ್ರದೇ ಆದ ಸಿಬ್ಬಂದಿಗಳು ಇರೋದ್ರಿಂದ ಮತ್ತೆ ಒಳ್ಳೆ ಕೆಲಸಗಳನ್ನು ಮಾಡ್ಲಿಕ್ಕೆ ಪ್ರಾರಂಭ ಆಗ್ತದೆ. ಮತ್ತೆ ಜವಾಬ್ದಾರಿ ಇದ್ರೂ ಕೂಡ ಕೆಲಸ ಮಾಡಬಾರ್ದು ಅಂತ ಎಲ್ಲೂ ಇಲ್ಲ. ನಾವೀಗ ಒಂದ್ ವೀಕ್ ಅಲ್ಲಿನೇ ಇಷ್ಟು ಕೇಸ್ಗಳನ್ನ ಬಹಳ ಬೇಗ ಅಂದ್ರೆ ನಾನು ಒಂದೆರಡು ಮೂರು ದಿವಸದಲ್ಲಿ ನಾವು ಬಗೆಹರಿಸ್ಕೊಟ್ಟಿದ್ದೇವೆ. ಎಂತ ಟೈಮ್ ಸಿಗ್ಲಿಲ್ಲ ಈ ವೀಕ್ ತನಕ, ನಾವು ಈ ಸೋಮವಾರದ ಕಾಯುವ ಪರಿಸ್ಥಿತಿ ಬಂದಿಲ್ಲ. ನಾನು ಇದ್ದಾಗಲೇ 4-5 ಕೇಸ್ಗಳನ್ನ ಇರುವಾಗಲೇ ಹೋದ ಸೋಮವಾರನೇ ಮಾಡ್ಕೊಂಡಿದ್ದೆ. ಅಂದ್ರೆ ನಿರ್ಲಕ್ಷ್ಯತನ ಅಂತ ಇಲ್ಲಿ ಗೊತ್ತಾಗುತ್ತೆ. ಕೆಲವೊಂದು ಜವಾಬ್ದಾರಿ ಅಂತ ಕೆಲವರು ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡುವಂತ ಅಧಿಕಾರಿಗಳು ಇದ್ದಾರೆ, ಮತ್ತೆ ಕೆಲವರು ನಿರ್ಲಕ್ಷ್ಯತನ ಅಂತ ಹೇಳ್ಕೊಂಡು ಮಾಡ್ತಾ ಇದ್ದಾರೆ. ಅದನ್ನು ಸರಿಯಾಗಿ ತಹಸೀಲ್ದಾರ್ ಅಂಡರ್ ನಲ್ಲಿ ಟ್ರೈನಿಂಗ್ ಕೊಟ್ಕೊಂಡು ಈಗ ಅವರವರ ಚಾವಡಿಗಳಿಗೆ ಗ್ರಾಮ ಚಾವಡಿಯ ಇರುವಂತ ವಿಎಗಳು ಮತ್ತೆ ಅಲ್ಲಿರುವಂತ ಉಗ್ರಾಣಿಗಳು ಎಲ್ಲಿಯೂ ಕೂಡ ಅವ್ರ ನಂಬರ್ ಅನ್ನು ಕೊಡುವುದಿಲ್ಲ, ಎಲ್ಲಿಗೆ ಹೋಗ್ತಾರೆ ಅಂತ ಹೇಳುದಿಲ್ಲ. ಚಾವಡಿಗಳನ್ನು ಬಂದಿಡುದು ಮಾಡ್ತಾರೆ. ಇದು ಕಂಪಲ್ಸರಿ ಆಗ್ಲೇಬಾರ್ದು, ಚಾವಡಿಗಳು ಯಾವತ್ತು ಓಪನ್ ಇರ್ಬೇಕು ಅಂತ ಹೇಳ್ಕೊಂಡು ನಾವು ಹೇಳಿಕೆಯನ್ನು ಕೊಟ್ಟಿದ್ದೇವೆ ಅವರಿಗೆ, ತಹಸೀಲ್ದಾರಿಗೆ. ಹಾಗೆ ಅಲ್ಲಿರುವಂತ ವಿಎಗಳು ಬೇರೆ ಒಂದು ಗ್ರಾಮ ಪಂಚಾಯತ್ ಹೋಗೋದಾದ್ರೂ ಕೂಡ ಗ್ರಾಮ ಚಾವಡಿಗೆ ಹೋಗಿ ಅವರ ನಂಬರ್ ಮತ್ತೆ ಇದು ಬೋರ್ಡ್ ಅಲ್ಲಿ ಹೊರಗಡೆ ಬರೆದಿಟ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಯಾರು ಬಂದ್ರು ಅಲ್ಲಿ ಕಾಯ್ಕೊಳ್ಳುವಂಥದ್ದು ಆಗ್ಬಾರ್ದು ಬೆಳಿಗ್ಗೆ ಬಂದ್ರೆ ಅಂತ ಈ ವಿಶೇಷತೆಯನ್ನು ಈಗಾಗಲೇ ನಾವು ಅದನ್ನು ಮಾಡಿದ್ದೇವೆ.
ಜನರಿಗೆ ಅಗತ್ಯವಾಗಿರುವ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್, ಹೊಸ ವೋಟರ್ ಐಡಿ ಕಾರ್ಡ್ ತಿದ್ದುಪಡಿಗಳನ್ನು ತ್ವರಿತವಾಗಿ ಮಾಡುವ ಕೆಲಸವಾಗಬೇಕು. ಗ್ರಾಮ ಚಾವಡಿಯಲ್ಲಿ ವಿಎಗಳು ಉಪಸ್ಥಿತರಿದ್ದು ಅಲ್ಲಿಯೇ ಸಮಸ್ಯೆ ಇತ್ಯರ್ಥಪಡಿಸಬೇಕು. ಅವರು ಇದಕ್ಕಾಗಿಯೇ ತಹಶೀಲ್ದಾರ್ ಕಚೇರಿಗೆ ಬರುತ್ತಾರೆ. ಜನರು ಅಲೆದಾಡುವುದನ್ನ ತಪ್ಪಿಸಿ ಸ್ಥಳದಲ್ಲಿಯೇ ನಿವಾರಣೆಯಾಗಬೇಕು ಎಂದು ಎಲ್ಲಾ ವಿಎಗಳಿಗೆ ಸೂಚಿಸಿದ್ರು.
ಕೆಲಸಗಳು ಹಿಂದಿನ ಬಹಳ ವರ್ಷದಿಂದ ನಿಂತ್ಕೊಂಡಿರುವಂತ ಕೆಲಸಗಳು ಇನ್ನೂ ತನಕ ಆಗದೆ ಇರೋದು ನಾನು ಈ ಮೊನ್ನೆ ಹೋದಂತ ಸೋಮವಾರದಲ್ಲೂ ಕೂಡ ನೋಡಿದ್ದೇನೆ. ಅಂದ್ರೆ ಒಂದ್ ತಿಂಗಳು 2 ತಿಂಗಳ ಬೇರೆ ವಿಷಯ, ವರ್ಷಗಟ್ಟಲೆ ಹಿಂದಿನ ಒಂದು ಬಾಕಿ 30 ವರ್ಷದಿಂದ, 25 ವರ್ಷದಿಂದ, 10 ವರ್ಷದಿಂದ, 5 ವರ್ಷದಿಂದ, ಒಂದು 3 ವರ್ಷದಿಂದ ಈ ಥರದಲ್ಲಿ ಜನ ಅಲ್ದಾಡ್ತಾನೆ ಇದ್ದಾರೆ. ಈ ಒಂದು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಾವು ಮಂಡೇ ಪ್ರತಿ ಸೋಮವಾರ ಬೆಳಿಗ್ಗೆ 10:30 ಗಂಟೆಗೆ ಅಂದ್ರೆ 11 ಗಂಟೆ ಸುಮಾರು ನಾವು ಈ ಒಂದು ಸಭೆ ಅಹವಾಲನ್ನು ಕರೆದಿದ್ದೇವೆ.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ನಿಶ್ಚಲ್ ನರೋನಾ, ಪೌರಾಯುಕ್ತ ಆರ್ಪಿ ನಾಯ್ಕ್, ಶಿರಸ್ತೇದಾರರು, ವಿಎಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು. ಇದು ವಿಶ್ವವಿಖ್ಯಾತ ಪ್ರವಾಸಿ ತಾಣ. ಇಲ್ಲಿ ಕಡಲ ಸೌಂದರ್ಯವನ್ನು ಆಸ್ವಾದಿಸಲು ಬರುವ ಜನಸಾಗರ. ಆದರೆ ಇದೇ ಸ್ಥಳದಲ್ಲಿರುವ ನಿವಾಸಿಗಳ ಮಕ್ಕಳ ಶಿಕ್ಷಣಕ್ಕಾಗಿ ಇರುವ ಸರ್ಕಾರಿ ಶಾಲೆಗೆ ಬೀಗ.
ಇದು ಗೋಕರ್ಣ ಕುಡ್ಲೆ ಕಡಲ ತೀರದಲ್ಲಿರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಸ್ಥಿತಿ. ಓಂ ಕಡಲ ತೀರ ಮತ್ತು ಕುಡ್ಲೆ ಕಡಲ ತೀರ ಈ ಹಿಂದೆ ಸಾಕಷ್ಟು ಕೃಷಿ ಭೂಮಿಯನ್ನ ಹೊಂದಿತ್ತು. ಇಲ್ಲಿ ಹಾಲಕ್ಕಿ ಒಕ್ಕಲಿಗ ಸಮಾಜದವರು ಕೃಷಿ ನಂಬಿಯೇ ಬದುಕು ಸಾಗಿಸುತ್ತಿದ್ರು. ಇವರ ಶಿಕ್ಷಣ ಅನುಕೂಲಕ್ಕಾಗಿಯೇ 34 ವರ್ಷದ ಹಿಂದೆ ಸರ್ಕಾರಿ ಶಾಲೆ ಪ್ರಾರಂಭವಾಗಿತ್ತು. ಎರಡೂ ಕಡೆಯಿಂದ ಸಾಕಷ್ಟು ಮಕ್ಕಳು ಶಿಕ್ಷಣವನ್ನ ಪಡೆಯುತ್ತಿದ್ರು. ಆದ್ರೆ ಕಳೆದ 3 ವರ್ಷದಿಂದ ಈ ಶಾಲೆಯನ್ನ ಶಿಕ್ಷಣ ಇಲಾಖೆ ಬಂದ್ ಮಾಡಿದ್ದು, ಇಲ್ಲಿನ ಮಕ್ಕಳು 5 ಕಿಲೋಮೀಟರ್ ದೂರದ ಗೋಕರ್ಣ ಆಡುಕಟ್ಟೆ ಸರ್ಕಾರಿ ಶಾಲೆಗೆ ಹೋಗಬೇಕಾಗಿದೆ. ಕಳೆದ 3 ವರ್ಷದ ಹಿಂದಿನವರೆಗೂ 1ರಿಂದ 5ನೇ ತರಗತಿಯವರೆಗೆ ಮಕ್ಕಳು ಕಲಿಯುತ್ತಿದ್ರು. ಆಗ ಹಲವು ವರ್ಷ ಸೇವೆ ಸಲ್ಲಿಸುತ್ತಿದ್ದ ಶಿಕ್ಷಕರು ವರ್ಗಾವಣೆಗೊಂಡ ನಂತರ ಓರ್ವ ಶಿಕ್ಷಕರನ್ನ ನಿಯುಕ್ತಿಗೊಳಿಸಲಾಯಿತು. ಈ ವೇಳೆ ಶಿಕ್ಷಕರಿಗೆ ಸರ್ಕಾರಿ ಇತರೆ ಕೆಲಸಗಳು ಹೆಚ್ಚು ಬರುತ್ತಿತ್ತು ಎನ್ನಲಾಗಿದ್ದು, ಇದರಿಂದ ಶಿಕ್ಷಕರು ಗೈರಾಗುತ್ತಿದ್ದರು. ಇದೇ ಕಾರಣದಿಂದ ಪಾಲಕರಿಗೆ ಉತ್ತಮ ಶಿಕ್ಷಣ ದೊರೆಯದ ಆತಂಕದಿಂದ ಬೇರೆ ಶಾಲೆಗಳತ್ತ ಮಕ್ಕಳನ್ನ ಕಳುಹಿಸಲು ಪ್ರಾರಂಭಿಸಿದ್ದರು ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಹೀಗೆ ಮಕ್ಕಳ ಸಂಖ್ಯೆ ಕಡಿಮೆಯಾಗಲು ಶಿಕ್ಷಣ ಇಲಾಖೆ ಅಗತ್ಯ ಶಿಕ್ಷಕರನ್ನ ನೇಮಿಸದಿರುವುದೇ ಕಾರಣ ಎಂದು ಇಲ್ಲಿನವರು ಹೇಳುತ್ತಿದ್ದು, ಈಗಲೂ ಶಿಕ್ಷಕರನ್ನ ನೇಮಿಸಿ ಶಿಕ್ಷಣ ನೀಡಿದ್ರೆ ಮಕ್ಕಳನ್ನ ಇಲ್ಲಿಗೆ ಕಳುಹಿಸುತ್ತೇವೆ ಎನ್ನುತ್ತಾರೆ. ಆದರೆ ಶಿಕ್ಷಣಾಧಿಕಾರಿಗಳು ಮಾತ್ರ ಶಾಲೆಗೆ ಮಕ್ಕಳ ಕೊರತೆಯಾಗಿ ಬಾಗಿಲು ಹಾಕುವಂತಾಗಿದೆ ಎಂದು ಹೇಳುತ್ತಾರೆ. ಈಗ ಅಲ್ಲಿಂದ ಇತರೆ ಶಾಲೆಗಳಿಗೆ ಹೋಗುವ ಮಕ್ಕಳಲ್ಲಿ ಹೆಣ್ಣು ಮಕ್ಕಳೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದು, ಒಂದೇ ಕುಟುಂಬದಲ್ಲಿನ 4 ಹೆಣ್ಣು ಮಕ್ಕಳಲ್ಲಿ ಇಬ್ಬರು ಗೋಕರ್ಣ ಸರ್ಕಾರಿ ಕನ್ನಡ ಶಾಲೆಗೆ ಸೇರಿದ್ದಾರೆ. ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಇನ್ನಿಬ್ಬರು ಸೇರುವವರಿದ್ದಾರೆ. ಇನ್ನೊಂದು ಕುಟುಂಬದ ಇನ್ನೆರಡು ಹೆಣ್ಣು ಮಕ್ಕಳು ಬೇಲೆಹಿತ್ತಲ ತಮ್ಮ ಅಜ್ಜಿ ಮನೆಯಲ್ಲಿದ್ದು ಅಲ್ಲೇ ಶಾಲೆ ಸೇರಿದ್ದಾರೆ. ಇನ್ನೆರಡು ಗಂಡು ಮಕ್ಕಳಿಗೆ ತಂದೆಯವರೇ ಬೈಕ್ನಲ್ಲಿ ಗೋಕರ್ಣ ಶಾಲೆಗೆ ತಂದು ಬಿಟ್ಟು ಪುನಃ ಕರೆತರುತ್ತಿದ್ದಾರೆ. ಮಕ್ಕಳನ್ನ ಇತರೆ ಬೇರೆ ಕಡೆಯಂತೆ ಇಂಗ್ಲಿಷ್ ಶಾಲೆಗಳಿಗೆ ಸೇರಿಸುವವರು ಯಾರೂ ಇಲ್ಲದಿರುವುದು ವಿಶೇಷ. ಆದ್ರೆ ಇಲ್ಲೇ ಮನೆ ಅಂಗಳದ ಶಾಲೆಗೆ ಹೋಗಬೇಕಾದ ಮಕ್ಕಳಿದ್ರೂ ಶಾಲೆ ಮುಚ್ಚಿಸಲಾಗಿದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
Rajalakshmi Jewellers, Gold Jewellery 916 BIS Hallmarked, Natural Diamond Jewellery, Natural Gemstones. Akarsha Fashion Jewellery, Silver Jewellery and Articles, Purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ.
ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.